ಮಾವಿನ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರೊಂದಿಗೆ ಕರ್ನಾಟಕ ರಾಜ್ಯ ಮಾವಿನ ಆಡಳಿತ ಮಂಡಳಿ ಹಾಗೂ Ayush TV ಸಹಭಾಗಿತ್ವದಲ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವನಾಥ್ ಅಂತ, ಇವ್ರ ಹೆಸರು ಶ್ಯಾಮ್, ಸ್ಪಾರ್ಕ್ ಪ್ಲಸ್ ಇವೆಂಟ್ಸ್ನ ಆರ್ಗನೈಸರ್ ಇಬ್ಬರು. ಸೊ ಈ ಸಲ ವಾಸವಿ ಕಾಂಡಿಮೆಂಟ್ಸ್ ವತಿಯಿಂದ ಎರಡನೇ ವರ್ಷದ ಮಾವು ಮೇಳ ನಡೀತಾ ಇದೆ ನಮ್ಮ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಬಸವನಗುಡಿಯಲ್ಲಿ. ಸೊ ಇದೇ ತಿಂಗಳು ಹದಿನೆಂಟನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ. ನೀವು ಅಲ್ಲಿಗೆ ಬಂದರೆ ಏನೇನು ಸಿಗುತ್ತೆ ಅಂದರೆ, ವೆರೈಟಿ ವೆರೈಟಿ ಮ್ಯಾಂಗೋ ರೈ ರೈತರೇ ಬಂದ್ಬಿಟ್ಟು ಡೈರೆಕ್ಟಾಗಿ ಗ್ರಾಹಕರಿಗೆ ಮಾರ್ತಾ ಇದ್ದಾರೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ರೈತರು ಬಂದು ಡೈರೆಕ್ಟಾಗಿ ಮಾರೋದಕ್ಕೆ ಬರ್ತಿದ್ದಾರೆ. ನಾವು ಅವ್ರಿಗೆ ಫ್ರೀ ಸ್ಟಾಲ್ ಪ್ರೊವೈಡ್ ಮಾಡ್ತಿದ್ದೀವಿ. ಅದಲ್ದಿರ ನಮ್ಮ ಜೊತೆಗೆ ಈ ಸಲ Ayush TV ಕೂಡ ಇದೆ. ಅವರು ವಿವಿಧ ಬಗೆಯ ಆಯುರ್ವೇದಿಕ್ ತಿಂಡಿ ತಿನಿಸು ಇರ್ಬೋದು ಅಥವಾ ಆರೋಗ್ಯಕ್ಕೆ ಬೇಕಾದಂಥ ಪದಾರ್ಥಗಳು ಬರ್ತಾಯಿದೆ. ಸೊ ಅದ್ರ ಜೊತೆಗೆ ಏನಂದರೆ ಕನ್ಸ್ಯೂಮರ್ ಸ್ಟಾಲ್ ಕೂಡ ಇರುತ್ತೆ, ಹಾಗೆ ಗೇಮ್ಸ್ ಕೂಡ ಇರುತ್ತೆ ಮಕ್ಕಳಿಗೆ ಎಲ್ಲ. ಇವಾಗ ಜನ ಗ್ರಾಹಕರು ಎಲ್ಲರೂ ಬಂದರೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಕೂಡ ಅಲ್ಲಿರುತ್ತೆ. ಟಾಯ್ಲೆಟ್ ವ್ಯವಸ್ಥೆ ಮಾಡಿದ್ವಿ, ನೀರಿನ ವ್ಯವಸ್ಥೆ ಮಾಡಿದ್ವಿ, ಸೊ ಕೆನೋಪಿ ಎಲ್ಲ ಹಾಕಿರ್ತೀವಿ, ಸೊ ಶಾಮಿಯಾನ ಎಲ್ಲ ಇರುತ್ತೆ, ಜನಗಳು ನಿಂತ್ಕೊಂಡು ತಿನ್ನೋದಕ್ಕೆಲ್ಲ ವ್ಯವಸ್ಥೆ, ಕ್ಯೂ ಸಿಸ್ಟಮು ಎಲ್ಲ ಇರುತ್ತೆ. ಅದಲ್ದಿರ ಶ್ರೀ ವಾಸವಿ ಕಾಂಡಿಮೆಂಟ್ಸ್ ವತಿಯಿಂದ ಅವರೇ ಬೇಳೆ ಮೇಳ ಯಾವಾಗೂ ನೀವು ಕೇಳಿರ್ತೀರ. ಸೊ ಅದೇ ಥರ ವೆರೈಟಿ ವೆರೈಟಿ ಡಿಶಸ್ಸು ಮ್ಯಾಂಗೋದಿಂದ ಏನೇನು ಸಾಧ್ಯ ಆಗುತ್ತೋ ಅದನ್ನು ಕೂಡ ಮಾಡ್ತಾಯಿದ್ದಾರೆ. ಸೊ ಎಲ್ಲರೂ ಬನ್ನಿ, ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ.
Ayush TV ಮತ್ತು ವಾಸವಿ ಕಾಂಡಿಮೆಂಟ್ಸ್ ಅರ್ಪಿಸುವ ಮ್ಯಾಂಗೋ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬನ್ನಿ, ಭಾಗವಹಿಸಿ, ಮಾವಿನ ಸಿಹಿಯನ್ನ ಸವಿಯಿರಿ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಇದೇ ಏಪ್ರಿಲ್ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ. ಸ್ಥಳ ನ್ಯಾಷನಲ್ ಕಾಲೇಜು ಮೈದಾನ, ಬಸವನಗುಡಿ, ಬೆಂಗಳೂರು. ಸರ್ವರಿಗೂ ಸ್ವಾಗತ, ಉಚಿತ ಪ್ರವೇಶ.